ಪ್ರಾಣಿಗಳ ಬಗ್ಗೆ ಕೆಲವು ಆಸಕ್ತಿಕರ ಸಂಗತಿಗಳು ಇಲ್ಲಿವೆ. 1. ಪಕ್ಷಿಗಳಲ್ಲಿ ವಿಶಿಷ್ಟತೆ. ಹಮ್ಮಿಂಗ್ ಬರ್ಡ್ಗಳು, ಹಮ್ಮಿಂಗ್ ಬರ್ಡ್ಸ್. ಇವು ವಿಶ್ವದ ಅತಿ ಚಿಕ್ಕ ಪಕ್ಷಿಗಳು. ಇವುಗಳು ತಮ್ಮ ರೆಕ್ಕೆಗಳನ್ನು ಒಂದು ಸೆಕೆಂಡಿಗೆ 80 ಬಾರಿಗೂ ಹೆಚ್ಚು ಬಡಿಯುತ್ತವೆ. ಅಷ್ಟೇ ಅಲ್ಲದೆ ಇವು ಮಾತ್ರ ಹಿಂದಕ್ಕೆ ಹಾರಬಲ್ಲ ಏಕೈಕ ಪಕ್ಷಿಗಳು. ಗರುಡ, ಈಗಲ್. ಗರುಡಗಳು ಭೂಮಿಯ ಮೇಲಿನ ಯಾವುದೇ ಪ್ರಾಣಿಗಿಂತ ಹೆಚ್ಚು ತೀಕ್ಷ್ಣವಾದ ದೃಷ್ಟಿಯನ್ನು ಹೊಂದಿವೆ. ಇವು ಸುಮಾರು 2 ಮೈಲಿ ದೂರದಿಂದಲೂ ಸಣ್ಣ ಬೇಟೆಯನ್ನು ಗುರುತಿಸಬಲ್ಲವು. 2. ಸಾಗರದ ಅಚ್ಚರಿಗಳು. ನೀಲಿ ತಿಮಿಂಗಿಲ, ಬ್ಲೂವೇಲ್. ಇದು ಭೂಮಿಯ ಮೇಲಿನ ಅತಿದೊಡ್ಡ ಪ್ರಾಣಿ. ಇದರ ನಾಲಿಗೆಯ ತೂಕ ಒಂದು ಆನೆಯ ತೂಕಕ್ಕೆ ಸಮ. ಇದರ ಹೃದಯ ಬಡಿತವನ್ನು 2 ಮೈಲಿ ದೂರದಿಂದಲೂ ಕೇಳಬಹುದು. ಆಕ್ಟೋಪಸ್, ಆಕ್ಟೋಪಸ್. ಆಕ್ಟೋಪಸ್ಗಳು ಮೂರು ಹೃದಯಗಳನ್ನು ಹೊಂದಿವೆ. ಎರಡು ಹೃದಯಗಳು ತಮ್ಮ ಕಿವಿರುಗಳಿಗೆ ರಕ್ತವನ್ನು ಕಳುಹಿಸಿದರೆ, ಮೂರನೆಯ ಹೃದಯವು ದೇಹದ ಉಳಿದ ಭಾಗಗಳಿಗೆ ರಕ್ತವನ್ನು ಪಂಪ್ ಮಾಡುತ್ತದೆ. 3. ನೆಲದ ಮೇಲಿನ ವಿಸ್ಮಯಗಳು. ಚಿರತೆ, ಚೀಟಾ. ಚಿರತೆಗಳು ಭೂಮಿಯ ಮೇಲಿನ ಅತಿ ವೇಗದ ಪ್ರಾಣಿಗಳು. ಇವು ಗಂಟೆಗೆ ಸುಮಾರು 110ರಿಂದ 120 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಆದರೆ ಈ ವೇಗವನ್ನು ಕಡಿಮೆ ದೂರಕ್ಕೆ ಮಾತ್ರ ಕಾಯ್ದುಕೊಳ್ಳಬಲ್ಲವು. ಆಮೆ, ಟರ್ಟಲ್. ಕೆಲವು ಜಾತಿಯ ಆಮೆಗಳು 150 ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕಬಲ್ಲವು. ಇವು ಭೂಮಿಯ ಮೇಲಿನ ಅತಿ ಹೆಚ್ಚು ಜೀವಿತಾವಧಿಯ ಪ್ರಾಣಿಗಳಲ್ಲಿ ಸೇರಿವೆ. ಬಾವಲಿ, ಬ್ಯಾಟ್. ಬಾವಲಿಗಳು ಹಾರಬಲ್ಲ ಏಕೈಕ ಸಸ್ತನಿಗಳಾಗಿವೆ. ಇವು ರಾತ್ರಿ ಚಟುವಟಿಕೆಗಳಿಗಾಗಿ ಪ್ರತಿಧ್ವನಿ ತಂತ್ರಜ್ಞಾನವನ್ನು, ಎಕೋಲೊಕೇಶನ್, ಬಳಸುತ್ತವೆ. ಈ ಪ್ರಾಣಿಗಳಲ್ಲಿ ನಿಮಗೆ ಯಾವುದು ಹೆಚ್ಚು ಆಸಕ್ತಿಕರ ಎನಿಸಿತು?